ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ದಿನ ಪೂರ್ತಿ ಕೆಲಸನೇ ಸಾಕಾಯಿತು ನನಗಂತೂ. ಬೆಳಗ್ಗೆನೇ ಮಕ್ಕಳಿಗೆ ತಿಂಡಿ ಮಾಡಬೇಕು ಅಂತ ಬೀಟ್ರೋಟು, ಒಂದು ಹಸಿಮೆಣ್ಸಿನ್ಕಾಯಿ ಹಾಗೆ ಜೀರಿಗೆನ ಹಾಕಿ ಚಪಾತಿನ ಮಾಡ್ಕೊತಾ ಇದ್ದೀನಿ. ರುಬ್ಬಿ ಮಾಡ್ಕೊಳ್ಳೋ ಅಂಥದ್ದು, ಬೀಟ್ರೋಟ್ ನೀರಲ್ಲಿ ಕಲಸೋವಂಥದ್ದು ರುಬ್ಬಿ. ಸೊ ಇದು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಥರ ಡ್ರೈ ಫ್ರೂಟ್ಸು, ಬಾಳೆಹಣ್ಣು ಎಲ್ಲ ಹಾಕಿ ಒಂಥರ ಜ್ಯೂಸ್ ಅಂತಲೂ ಅಂದ್ಕೋಬೋದು, ಒಂದು ಹೆಲ್ತಿ ಶೇಕ್ ಅಂತಲೂ ಅಂದ್ಕೋಬೋದು. ಡ್ರೈ ಫ್ರೂಟ್ಸ್ ಎಲ್ಲ ಥರದ್ದು ಹಾಕಿ ಮಾಡೋವಂಥದ್ದು. ಮಕ್ಕಳಿಗೆ ಇಲ್ಲಿ ಬೀಟ್ರೋಟ್ನ ಹೆಚ್ಚಾಗಿ ಕೊಟ್ಟಿದ್ದೀನಿ, ಹಾಗೆ ಒಬ್ಳಿಗೆ ಬೆಂಡೆಕಾಯಿನ ಹೆಚ್ಚಾಗಿ ಕೊಟ್ಟಿದ್ದೀನಿ. ಇದು ರೆಡಿ ಆಗೋ ಅಷ್ಟರಲ್ಲಿ ಮಕ್ಕಳು ಜ್ಯೂಸ್ ಕುಡಿದ್ಬಿಡ್ಲಿ ಅಂದ್ಬಿಟ್ಟು ಇದನ್ನು ರೆಡಿ ಮಾಡಿ ಇದಕ್ಕೆ ಒಂದು 3 ಬಾಳೆಹಣ್ಣ ಹಾಕ್ಕೊಂಡು ಚಿಯಾ ಸೀಡ್ಸ್ನ ಹಾಕ್ಕೊಂಡು, ಬಾಡಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಅಲ್ವಾ, ಹಾಗಾಗಿ ಸ್ವಲ್ಪ ಚಿಯಾ ಸೀಡ್ಸ್ನ ಹಾಕ್ಕೊಂಡು ಕೊಟ್ಟೆ. ಮಕ್ಕಳೆಲ್ಲ ಇದು ಕುಡ್ದಾದ್ಮೇಲೆ ನನಗೆ ತಿಂಡಿಗೆ ಒಂದು ಸ್ವಲ್ಪ ರೆಡಿ ಮಾಡಿಕೊಟ್ರು. ಇಲ್ಲಿ ನಾನೊಂದು ಸ್ವಲ್ಪ ಪಲ್ಯಗಳನ್ನ ಮಾಡಿಕೊಂಡು ಚಪಾತಿನ ಕೂಡ ಮಾಡಬೇಕಾಯಿತು. ಹಾಗಾಗಿ 2 ಥರ ಪಲ್ಯ ಹಾಗೆ ಚಪಾತಿನ ಮಾಡ್ಕೊತಾ ಇರುವಂಥದ್ದು. ಸ್ವಲ್ಪ ಇಡೀ ದಿನ ಕೆಲಸನೇ ಸಾಕಾಗ್ತಾಯಿತ್ತು. ಮತ್ತು ನನಗೆ ನಿಂತ್ಕೊಂಡು ಮಾಡೋದಕ್ಕೂ ಕೆಲಸ ಎಲ್ಲ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಮಂಡಿ ನೋವು ಜಾಸ್ತಿ ಇರೋ ಕಾರಣ ಸ್ವಲ್ಪ ಹಿಂಸೆ ಆಗ್ತಾ ಇರುತ್ತೆ. ಸೊ ಇಲ್ಲಿ ಕೆಲಸ ಎಲ್ಲ ಮುಗಿದ್ಮೇಲೆ ನಾನು ಸ್ವಲ್ಪ ಗಿಡಗಳ್ನೆಲ್ಲ ತಂದಿದ್ದೆ, ಅದನ್ನು ಕೂಡ ಹಾಕಬೇಕಾಯ್ತು. ಚಪಾತಿ ಫೈನಲ್ಲಾಗಿ ಯಾವ ಥರ ಬಂತು ಅಂತ ಮಾತ್ರ ತೋರಿಸ್ತೀನಿ ನೋಡಿ. ಮಾಡೋವಾಗ ವೀಡಿಯೋನ ಮಾಡ್ಕೊಳಕ್ಕಾಗಲೇ ಇಲ್ಲ. ಈ ಥರ ಬರುತ್ತೆ. ಮಕ್ಕಳು ಬೀಟ್ರೋಟ್ ತಿನ್ನಲ್ಲ ಅಂದವರು ಇದೊಂದು ಒಳ್ಳೆ ಸಜೆಷನ್ನು. ಹಾಗೆ ಬೆಂಡೆಕಾಯಿ ಜಾಸ್ತಿ ಏನೂ ಹಾಕಲ್ಲ, ಜಸ್ಟ್ ಉಪ್ಪು ಖಾರ ಅಷ್ಟೇ ಹಾಕಿ ಎಣ್ಣೆಲಿ ರೋಸ್ಟ್ ಮಾಡಿಕೊಂಡು ಇದು ಮಾಡೋದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಒಂದು ಆಮ್ಲೆಟು. ನನ್ನ ಇದು ಬ್ರೇಕ್ಫಾಸ್ಟು. ಸ್ವಲ್ಪ ಪಲ್ಯ ಜಾಸ್ತಿನೇ ತಿಂತೀನಿ ನಾನು. ಆಮೇಲೆ ಗಿಡಗಳನ್ನ ತೊಗೊಂಬಂದಿದ್ದೆ ನಾನು ಮೊನ್ನೆ ನಮ್ಮ ಜಮೀನು ಹತ್ರ ಹೋಗಿದ್ದಾಗ. ಸ್ವಲ್ಪ ಇದ್ರದ್ದು ಬದನೆಕಾಯ್ದು ಮತ್ತು ಟೊಮೆಟೊದು ಗಿಡಗಳನ್ನ ತೊಗೊಂಬಂದಿದ್ದೆ. ಇಲ್ಲಿ ಮಗ ಸ್ವಲ್ಪ, ನಾನು ಮಗ ಇಬ್ಬರೂ ಸೇರಿಕೊಂಡು ಮಣ್ಣಲ್ಲೆಲ್ಲ ಸ್ವಲ್ಪ ಚೆನ್ನಾಗಿ ಆಟ ಆಡಿಕೊಂಡು ಕೆಲಸನ ಮಾಡ್ಕೊತಾ ಇದ್ವಿ. ನೋಡಿರಿ, ಅವನು ವೀಡಿಯೋ ಮಾಡಿರಿ ಅಂದರೆ ಏನೇನೋ ಮಾಡ್ತಾ ಇರ್ತಾನೆ, ಯಾವ್ಯಾವ ಕಡೆನೋ ತಿರುಗಿಸ್ತಾ ಇರ್ತಾನೆ. ಮಣ್ಣು ಸ್ವಲ್ಪ ಚೆನ್ನಾಗಿ ನೆನಿಬೇಕು. ಇದಕ್ಕೆ ಸಾವಯವ ಗೊಬ್ಬರನೂ ಕೂಡ ಹಾಕಿದ್ದೀನಿ. ಬೇರೆ ನಾನು ಯಾವ ಗೊಬ್ಬರನೂ ಹಾಕಬಾರ್ದು, ನಾನು ಹಾಗೇನೇ ಬೆಳಿಬೇಕು ಸ್ವಲ್ಪ ಮನೆಗಾಗುವಷ್ಟು ತರಕಾರಿನ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮದು ಪಕ್ಕದಲ್ಲಿ, ಅಂದರೆ ನಾವು ಮನೆ ಪಕ್ಕದಲ್ಲಿ ನಮಗೆ ಜಾಗ ಇದೆ, ಅಲ್ಲಿ ತನಕ ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕು. ಸ್ವಲ್ಪ ಇದಕ್ಕೆ ಕೆಂಪು ಮಣ್ಣು ಹಾಗೆ ಇದಕ್ಕೆ ಸ್ವಲ್ಪ ಗೊಬ್ಬರದ್ದು ಮಣ್ಣೆಲ್ಲ ಸೇರಿಸಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಟಬ್ಬಿಗೆ ಕೆಳಗಡೆ ಹಳೆ ಟಬ್ಬಿತ್ತು, ಅದರಲ್ಲೇನೆ ಸ್ವಲ್ಪ ಹೋಲ್ನ ಮಾಡಿಕೊಂಡು ಹಾಕ್ಕೊತಾ ಇರುವಂಥದ್ದು.
ಈ ಥರ ತರಕಾರಿನ ಸೊಪ್ಪನ್ನ ಮನೆಗಾಗುವಷ್ಟು ನೀವು ಸಮಯ ಸಿಕ್ಕಾಗ ಬೆಳ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ಇವಾಗ ಗೊತ್ತಿರಬೇಕು, ಎಲ್ಲ ಕಡೆಯೂ ಹೈಬ್ರಿಡ್ಡು, ಹಾಗೆ ಎಲ್ಲನೂ ರಾಸಾಯನಿಕ ಗೊಬ್ಬರನೇ ಹಾಕ್ತಾ ಇರೋ ಕಾರಣ ನಿಮಗೆ ಇದು ಯೂಸ್ ಆಗ್ಬೋದು. ಖಂಡಿತವಾಗ್ಲೂ ಸ್ವಲ್ಪ ಚಿಕ್ಕ ಪಾಟ್ಗಳಲ್ಲಿ ಮೆಂತ್ಯ ಸೊಪ್ಪಾಗಲಿ, ಈ ಥರ ಎಂಥ ಸೊಪ್ಪುಗಳಾದರೂ ಪರವಾಗಿಲ್ಲ, ಪಾಟ್ಗಳಲ್ಲಿ ಕೂಡ ನೀವು ಮನೆಯಲ್ಲೇ ಬೆಳೆಸ್ಕೊಬೋದು. ಇನ್ಮೇಲೆ ನಾನು ಸ್ವಲ್ಪ ಇದರಲ್ಲೇ ಸ್ವಲ್ಪ ಇನ್ವಾಲ್ವ್ ಆಗೋಣ ಅಂತ ಅಂದ್ಕೊಂಬಿಟ್ಟಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಕೈನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಣ್ಣಲ್ಲಾಡಿದ್ರೆ ಕ್ಯಾಲ್ಶಿಯಮ್ಮು ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಮುಂಚೆ ಎಲ್ಲ ಕೇಳಿರ್ಬೋದು, ತುಂಬ ಚೆನ್ನಾಗಿ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಡೋರು. ಅವಾಗೆಲ್ಲ ಯಾವ ಕಾಯಿಲೆ ರೋಗ ಯಾವುದೂ ಇರ್ತಿರ್ಲಿಲ್ಲ. ಇವಾಗ ದರಿದ್ರದ್ದು ಎಲ್ಲ ಕಾಯಿಲೆಗಳು ಮಕ್ಕಳಿಗೆ, ದೊಡ್ಡವ್ರ ತವಿಂದಲೂ ಆಗಿನ ಕಾಲದವ್ರಿಗೆ ಒಂದು ಕಾಯಿಲೆನೂ ಇರಲ್ಲ ಬಿಡಿ. ನಮ್ಮನ್ನು ನೋಡಿ ನೋಡಿನೇ ಅವ್ರಿಗೆ ಕಾಯಿಲೆ ಬರಬೇಕಷ್ಟೇನೆ. ಬಟ್ ಈಗಿನ ಕಾಲದ ಮಕ್ಕಳಿಗೆ ಎಲ್ಲ ಕಾಯಿಲೆನೂ ಹುಟ್ಟುಡ್ತಾನೆ ತೊಗೊಂಬಂದ್ಬಿಟ್ಟಿರ್ತಾರೆ. ಸೊ ನಾನಿಲ್ಲಿ ಟೊಮೊಟೊ ಸಸಿನ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹತ್ರ ಹತ್ರನೇ ಆಯಿತು. ಸ್ವಲ್ಪ ಮನೆ ಅಲ್ಲೆಲ್ಲ ಸೈಟ್, ನಮ್ಮ ಸೈಟಲ್ಲಿ ಖಾಲಿ ಜಾಗದಲ್ಲೆಲ್ಲ ಕ್ಲೀನ್ ಮಾಡಿಸಿದಾಗ ಇದನ್ನು ಸ್ವಲ್ಪ ಆ ಕಡೆ ಹಾಕೊಳ್ಳೋಣ ಅಂದ್ಬಿಟ್ಟು ಇದನ್ನು ಇಲ್ಲಿ ಸದ್ಯಕ್ಕೆ ಇಲ್ಲಿ ಹಾಕೋತಾ ಇದ್ದೀನಿ. ಯಾಕಂದರೆ ಇದು ಟ್ರೈನಲ್ಲಿ ತುಂಬ ದಿವಸ ಅದು ದೊಡ್ಡವಾಗೋಕ್ಕೆ ಚೆನ್ನಾಗಿರಲ್ಲ, ಹಾಗೆ ನೀರು ಕೂಡ ಅದಕ್ಕೆ ಹಾಕೋದಕ್ಕಾಗಲ್ಲ. ಹಾಗಾಗಿ ಟಬ್ಬು ಹೇಳ್ದಂಗೆ ನಾನು ಟಬ್ನಲ್ಲಿ ಹೋಲ್ನ ಮಾಡಿಕೊಂಡು ಹಾಕ್ಕೊಂಡಿರೋವಂಥದ್ದು. ಸೊ ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಮೆಂತ್ಯ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಬಂದಾಗ ಕೂಡ ವೀಡಿಯೋ ಮಾಡ್ತೀನಿ. Thank you.